ಕನ್ನಡದಾಗ ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಾಮ್ರಾಟ್ ಅಶೋಕ್ ಜೀವನ ಆಧಾರಿತ ಮಹಾನಾಟಕವನ್ನು ಬೆಳಕು ಮತ್ತು ಧ್ವನಿಯ ಆಧಾರದ ಮೇಲೆ 3 ಗಂಟೆ ಕೊಟ್ಟಿರ್ತಕ್ಕಂಥ ಪ್ರದರ್ಶನವನ್ನು ಅತ್ಯಂತ ಸಮಾಜಕ್ಕೆ ಉಪಯುಕ್ತವಾಗಿರ್ತಕ್ಕಂಥದ್ದು ಮತ್ತು ಸಮಾಜದಲ್ಲಿ ನಡೀತಕ್ಕಂಥ ಏನು ಒಂದು ತಾರತಮ್ಯ ಮತ್ತು ಶೋಷಣೆ ಸಮಾಜ ಇದೆ, ಆ ಸಮಾಜವನ್ನು ಸಮಾನತೆ ಆಗಬೇಕಾದ್ರೆ, ಎಲ್ಲರಿಗೂ ನೆಮ್ಮದಿ, ಭ್ರಾತೃತ್ವ, ಬಂಧುತ್ವ ಸಿಗಬೇಕಾದ್ರೆ ಬೌದ್ಧ ಧರ್ಮದಿಂದ ಮಾತ್ರ ಸಾಧ್ಯ, ಬೌದ್ಧ ಫಿಲಾಸಫಿಯಿಂದ ಸಾಧ್ಯ ಅಂತಕ್ಕಂಥದ್ದು ಅತ್ಯಂತ ಸಾಮ್ರಾಟ ಮಹಾಚಕ್ರವರ್ತಿ ಸಾಮ್ರಾಟ್ ಅಶೋಕ್ ಅವರು ಇವತ್ತು ಅವರ ಜೀವನದಲ್ಲಿ ನಿರೂಪಿಸಿದರು. ಹಾಗಾಗಿ ಸಾಮ್ರಾಟ್ ಅಶೋಕನ ನಿಲುವು, ಸಾಮ್ರಾಟ್ ಅಶೋಕನ ಒಂದು ಬೌದ್ಧ ಧರ್ಮಕ್ಕೆ ತಾಳಿರ್ತಕ್ಕಂಥ ನಿಲುವು ನಮ್ಮ ದೇಶದ ಒಂದು ಸಮಾಜದ ನೆಲೆ ಆಗಬೇಕು ಅಂತಕ್ಕಂಥ ಹೆಬ್ಬಯಕೆಲಿಂದ ಇವತ್ತು ಸಾಮ್ರಾಟ್ ಅಶೋಕ್ ನಾಟಕವನ್ನು ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಪರವಾಗಿ ಇಲ್ಲಿ ಏರ್ಪಡಿಸಿತ್ತು. ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಅದರ ಸದುಪಯೋಗ ಪಡ್ಕೊಂಡಿದ್ದಾರೆ. ಇದೇ ರೀತಿಯಾಗಿ ಕರ್ನಾಟಕದಲ್ಲಿ ಅದರ ಸದುಪಯೋಗ ಪಡ್ಕೊಳ್ಳೋದ್ರ ಜೊತೆಗೇ ಒಳ್ಳೆಯ ಸಮಾಜವಾಗಿರ್ತಕ್ಕಂಥ ಒಂದು ಸಮಾಜವನ್ನು ನಿರ್ಮಾಣ ಆಗಲಿ ಅಂಥೇಳಿ ನಾವು ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಈ ಬಗ್ಗೆ ಈ ಒಂದು ಹೇಳಿಕೆ ಇಷ್ಟವನ್ನು ಪಡ್ತಾ ಇದ್ದೇನೆ.
ಸರ್, ಸಚಿವರು ಕೂಡ ಬಂದಿದ್ರು, ಇಬ್ಬರು ಸಚಿವರು, ಮಹದೇವಪ್ಪ ಸರ್ ಮತ್ತು
ಇಲ್ಲ, ಅವರು ಒಳ್ಳೆ ನಾಟಕ ಪ್ರದರ್ಶನದು ನೈಜತೆಯಿಂದ ಕೂಡಿರ್ತಕ್ಕಂಥದ್ದು. ಅದು it is documentary. ಅದು ಏನು ಯಾರೋ ಕಲ್ಪನೆ ಮಾಡಿ ಬರೆದಿರ್ತಕ್ಕಂಥದ್ದಲ್ಲ. ಹಾಗಾಗಿ ಅಂಥ ಜೀವನ ಚರಿತ್ರೆ ಇರ್ತಕ್ಕಂಥ ಸಾಮ್ರಾಟ್ ಅಶೋಕ್ ನಾಟಕ ಮಿನಿಸ್ಟರ್ಸು ಅವರಿಬ್ಬರು ಕೂಡ ವೀಕ್ಷಿಸೋದಕ್ಕಾಗಿ ಎಲ್ಲ ಜನರಿಗೂ ಕೂಡ ಒಂದು ಮನವರಿಕೆ ಆಗಿದೆ. ಇದರಲ್ಲಿ ಸತ್ಯಾಂಶ ಇದೆ. ನಿಜವಾಗಿ ಸಾಮ್ರಾಟ್ ಅಶೋಕಂದ ಒಳ್ಳೆಯ ಆಡಳಿತ ಅಂತಕ್ಕಂಥ ಒಂದು ಅನುಭವ ಕೂಡ ಜನರಿಗೆ ಅನಿಸಿದೆ. ಓಕೆ.
विचार कर रही है।
गणराज्य परिषद को किसने अधिकार दिया कि राज्य के उत्तराधिकारी का वह चुनाव करे?
गणराज्य परिषद ही राजा के अस्तित्व का आधार है महाराज।
हम जानते हैं राधागुप्त, हम जानते हैं। आप कुमार अशोक के अंतरंग मित्र हैं। फिर भी ये मत भूलिए, ये मत भूलिए कि आप सर्वप्रथम
ಬಿಂದು ಸರ್ ಅವರು ದಯಮಾಡಿ ಬಂದು ಭಾಸ್ಕರ್ ಮೇಶ್ರ, ಡಾಕ್ಟರ್ ಮಹದೇವಪ್ಪನವರು, ಸಮಾಜ ಕಲ್ಯಾಣ ಮಂತ್ರಿಗಳು ಅವರಿಗೆ ದಯಮಾಡಿ ಒಂದು ಪ್ರಶಸ್ತಿ ಪತ್ರ ಕೊಡಬೇಕಂತ ಅವರಿಗೆ ಕೇಳ್ಕೊತೇನೆ. ತದನಂತರ ಬಹಳ ಅದ್ಭುತವಾಗಿ ನಟನೆ ಮಾಡತಕ್ಕಂಥ ನುಪೂರ್ ಕಾಂಬ್ಳೆ, ಶತಾಂಗಿ ಅಂದು ತಿಸ್ಸ ರಕ್ಷಿತ, ಬಹಳ ಅದ್ಭುತವಾಗಿ ಮಾಡಿದ್ರಿ ಮೇಡಮ್ ನೀವು, ನಿಮಗೆ ಅಭಿನಂದನೆಗಳು. ಶಿವಾನಿ ಬೇಕರ್ ವೈಶ್ರಾಮ್, ದೇವಿ ವಿದಿಶಾ, ದೇವಿ ವಿದಿಶಾ ಆಗಿ ಬಹಳ ಚೆನ್ನಾಗಿ ಅದ್ಭುತ. ಅವರಿಗೆ ದೊಡ್ಡ ಚಪ್ಪಾಳೆಯಲ್ಲಿ ಬಹಳ ಚೆನ್ನಾಗಿ ಕಲೆ ಮಾಡಿದ್ದಾರೆ. ಅವರಿಗೆ ಅದ್ಭುತವಾದಂತಹ ಒಂದು ಕಲೆ ಇದೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಒಂದು ಚಪ್ಪಾಳೆ ಇರುತ್ತೆ. ಇದಾದ್ಮೇಲೆ ಮಲಿಂದ್ ರಾಮಟೇಕೆ, ಕಲ್ಯಾಣ. ಕರ್ನಾಟಕ.